ಇಂದು ನಮ್ಮ ವೈರಿಯಾದ ವಿಷ್ಣುವಿನ ಮಾರಣ ಹೋಮ. ಏ ವಿಷ್ಣು, ರೈತರ ಮೇಲೆ ಜೀವನ ಇಟ್ಟುಕೊಂಡಿರುವ ಈ ನಿನ್ನ ಜೀವವನ್ನು ಇದೇ ನಮ್ಮ ಊರಿನ ವರದಾ ನದಿಗೆ ಬಾಧೀನವಾಗಿ ನಿನ್ನನ್ನು ಅರ್ಪಿಸ ಅರ್ಪಿಸುತ್ತೇನೆ ಮಗನೇ.
ಹೌದಣ್ಣ, ಹೌದಣ್ಣ, ನಮ್ಮ ಎದುರು ಯಾರಾದ್ರೂ ನಿಂತ್ರೆ ಈ ವಿಷ್ಣುವಿನ ಕತೆ ಅವರಿಗೆ ಬರುತ್ತದೆ, ನೆನಪಿನಲ್ಲಿ ಇಟ್ಟುಕೊಂಡಿರಬೇಕು.
ನರಸಿಂಹ, ನಾನು ಯಾರನ್ನು ಕೂಡ ಆ ಕರಡಿ ಬರದ ಹಾಗೆ ನೋಡಿಕೊಳ್ಳುತ್ತೇನೆ. ನೀನು ಈ ಸತ್ತ ಬಾಡಿನ ಹೊತ್ತೊಯ್ದು ಹರಿವಿ ನೀರಿನಲ್ಲಿ ಎತ್ತಾಕಿ ಬಿಡು.
ಆಯ್ತಣ್ಣ, ಹಾಗೆ ಮಾಡುತ್ತೇನೆ.
ಆ ಶಿವಣ್ಣನ ಮನೆಯಲ್ಲಿ ಎರಡು ಬಲಿಯನ್ನು ಕೊಟ್ಟು ಸುಡುಗಾಡಕ್ಕೆ ಇಟ್ಟಿದಂದಾಯ್ತು. ಇನ್ನು ಮುಂದೆ ಆ ಶಿವಣ್ಣನಿಗೆ ರಾಜೀನಾಮೆ ಕೊಡಿಸಿ ಅದೇ ಜಾಗಕ್ಕೆ ನಮ್ಮಣ್ಣನನ್ನು ಎಂ ಎಲ್ ಎ ಆಗಿಡಿಸುವುದೇ ಈ ಸಲಗನ ಉದ್ದೇಶ.
ಹಲೋ, ನೀವು ಇದೇ ಊರಿನವರಾ?
ಯಾರು? ಓಹೋ, ಮೇಘನಾ. ಇದೇನು ಮೇಘನಾ ನಮ್ಮೂರಿನಲ್ಲಿ?
ನಾನು ಅದೇ ಕೇಳಬೇಕು ಅನ್ಕೊಂಡೆ. ಇದೇನ್ ಸಲ್ಗ, ನೀನು ಈ ಊರಿನಲ್ಲಿ?
ಏ ದಡ್ಡಿ, ಸಿಂಹದ ಗೂಡಿಗೆ ಬಂದ ಜಿಂಕೆ ಮರಿ ನೀನು. ಇದು ನಿನ್ನ ಊರು ಅಂತ ನನ್ನನ್ನೇ ಪ್ರಶ್ನೆ ಮಾಡುತ್ತಿದ್ದೀಯಲ್ಲ, ಇನ್ನೇನು ಹೇಳಬೇಕು ಈ ನಿನ್ನ ಬುದ್ಧಿಗೆ?
ಅಂದ್ರೆ ಇದೇ ನಿಮ್ಮೂರ? ನನಗೊತ್ತಿರ್ಲಿಲ್ಲ. ಅದೆಲ್ಲ ಸರಿ, ಹತ್ತು ವರ್ಷದ ಹಿಂದಿನ ಸ್ನೇಹನ ಇನ್ನೂ ನೆನ್ಪಿಟ್ಕೊಂಡಿದ್ಯಲ್ಲ, ಅದೇ ನನ್ನ ಸಂತೋಷ. ಅದೆಲ್ಲ ಸರಿ, ನಿನ್ನ ಹಳೆಯ ರೌಡಿಸಮ್ಮನ್ನ ಜಗಳನೆಲ್ಲ ಕಡಿಮೆ ಮಾಡಿದ್ಯಾ ಅಥವಾ?
ಮೇಘನ ಮೇಘನಾ, ಕಾಡಿನಲ್ಲಿರುವ ಸಿಂಹರಾಜ ಅದೆಷ್ಟೋ ವರ್ಷ ಕಳೆದರೂ ಕೂಡ ಸಾಯುವವರೆಗೂ ಬೇಟೆಯನ್ನಾಡಿ ಬದುಕುತ್ತದೆ ವಿನಃ ಹುಲ್ಲು ತಿಂದು ಬದುಕುತ್ತದೆ ಎಂದು ತಿಳಿದಿರುವ್ಯಾ? ಅದೆಂದಿಗೂ ಸಾಧ್ಯವಿಲ್ಲ ಮೇಘನಾ, ಅದೆಂದಿಗೂ ಸಾಧ್ಯವಿಲ್ಲ.
ಇದೀಗ ತಾನೇ ನಮ್ಮ ವೈರಿಯಾದ ಆ ವಿಷ್ಣುವಿನ ಕಥೆಯನ್ನು ಮುಗಿಸಿ ನದಿಯಲ್ಲಿ ಬೀಸಾಡಿ ಇಲ್ಲಿಗೆ ಬಂದಿದ್ದೇನೆ. ಇನ್ನು ಮುಂದೆ ನನ್ನ ಮುಂದಿನ ಬೇಟೆ ಆ ಶಿವಣ್ಣನ ತಮ್ಮ ವಿಜಯ್ ಅಂತ.
ಶಿವಣ್ಣನ ತಮ್ಮ ವಿಜಯ ಅಂದ್ರೆ ನಾನು ಮಾಡ್ಕೊಂಡಿರೋ ಗಂಡ ವಿಜಯ. ಇವನಿಗೇನಾದ್ರೂ ನಾನು ವಿಜಯ್ ನನ್ನ ಮದುವೆ ಆಗಿದ್ದೇನೆ ಅಂತ ಗೊತ್ತಾದ್ರೆ ನನ್ನನ್ನು ಜೀವ ಸಮೇತ ಸುಟ್ಟಾಕ್ಬಿಡ್ತಾನೆ. ಹೇಗಾದ್ರೂ ಮಾಡಿ ಇವನನ್ನು ನಂಬಿಸಿ ಇಲ್ಲಿಂದ ಪಾರಾಗ್ಲೇಬೇಕು.
ಹಲೋ ಮೇಘನಾ, ಏನೋ ಗಾಢವಾಗಿ ವಿಚಾರ ಮಾಡ್ತಿದ್ದೀಯಲ್ಲ, ಏನದು?
ಅದೇನಿಲ್ಲ, ನಿನ್ನ ಹಳೆಯ ರೌಡಿಸಮ್ ಎಲ್ಲ ಬಿಟ್ಟಿದೀಯಾ ಅನ್ಕೊಂಡಿದ್ದೆ, ಇನ್ನು ಬಿಟ್ಟಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ.
ಅದೆಲ್ಲ ಸರಿ ಮೇಘನಾ, ಇದಕ್ಕಿದ್ದಾಗೆ ನಮ್ಮ ಊರಿಗೆ ಬಂದಿದ್ದೀಯಲ್ಲ, ಏನು ಸಮಾಚಾರ?
ನಾನೀಗ ಮದುವೆ ಮಾಡ್ಕೊಂಡಿದ್ದೀನಿ. ನನ್ನ ಗಂಡನ ಹಳೆಯ ರಿಲೇಷನ್ ಈ ಊರಿನಲ್ಲೇ ಇದ್ದಾರಂತೆ, ಅವರನ್ನು ಮಾತನಾಡಿಸ್ಕೊಂಡು ಹೋಗೋಣ ಅಂತ ಬಂದೆ.
ಅದಕ್ಕೇನಂತೆ ಒಳ್ಳೇದಾಯ್ತು ಬಿಡು ಮೇಘನಾ. ಈಗ ನಾನು ಕೂಡ ನಿನಗೆ ಹಳೆ ಹಳೆಯ ಫ್ರೆಂಡ್ ತಾನೆ. ನಮ್ಮ ನಿಮ್ಮ ಗೆಳೆತನಕ್ಕಾಗಿ ಹಾಡುವೆಯ ಒಂದು ಪ್ರೇಮ ಗೀತೆಯೇನು?
ಇಲ್ಲ ಸಲಗ, ನಾನೀಗ ಮದುವೆ ಆಗಿರೋ ಹೆಣ್ಣು, ನಿನ್ನ ಜೊತೆ ಕೂಡಿ ಹಾಡಿದ್ರೆ ಜನ ನೋಡಿದವರು ತಪ್ಪು ತಿಳ್ಕೊಳ್ಬೋದು.
ಹೇ ಮೇಘನಾ, ಫ್ರೆಂಡ್ಶಿಪ್ನಲ್ಲಿ ಇದೆಲ್ಲ ಕಮಾನ್ ಮೇಘನಾ, ಕಮಾನ್.
ನಾನೀಗ
ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಕ್ಯ ಮನಸ ಆರಾಧಿಸು, ಕಾಯವಾಕ್ಯ ಮನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯ ಬಂದು ದೇಗುಲ ಪ್ರೀತಿ ದೇವರ, ಹೃದಯ ಬಂದು ದೇಗುಲ ಪ್ರೀತಿ ದೇವರು, ಕಾಯವಾಚ ಮನಸ್ಸು ಆರಾಧಿಸು, ಕಾಯವಾಚ ಮನಸ್ಸು ಆರಾಧಿಸು. ಓ ಪ್ರೇಮಿಯೇ, ಓ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೆ ಚಂದ್ರನಿಲ್ಲದೆ.
ಜನ್ಮ ಹುಟ್ಟಿದರು ಈ ಬದುಕು ಪೂರ್ಣವಾಗದು ನೀನಿಲ್ಲದೆ.
ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ,
ಯಾರ ಕಣ್ಣಲ್ಲೋ ನಿನ್ನ ಕಣ್ಣ ಮಿಂಚು ಹುಡುಗಾಟ,
ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲಿ ನಿನ್ನದೇ ಛಾಯೆ, ಏನಿದು ಮಾಯೆ.
ಓ ಪ್ರೇಮಿಯೇ, ಆ ಪ್ರೇಮಿಯೇ, ಓ ಪ್ರೇಮಿಯೇ, I love you,
I love you, I love you.
ಅಣ್ಣ, ನೀನು ಹೇಳಿದಾಗೆ ಆ ಕೆಲಸವನ್ನು ಮಾಡಿ ಮುಗಿಸಿದ್ದಾಯ್ತು. ನಡಿಯೋಣ, ಇಲ್ಲಿಂದ ಹೊರಟೆ ಹೋಗೋಣ.
ಹಾ ಮೇಘನಾ, ನನಗೆ ಸ್ವಲ್ಪ ಮುಖ್ಯವಾದ ಕೆಲಸ ಇದೆ, ಮತ್ತೆ ಸಮಯ ಸಿಕ್ಕಾಗ ನಿನ್ನನ್ನು ಭೇಟಿ ಮಾಡ್ತೇನೆ. ಹಾ, ನಾನು ಇನ್ನು ಬರುತ್ತೇನೆ ಮೇಘನಾ, ಬರುತ್ತೇನೆ.
ಛೇ, ಎಂತ ಕೆಲ್ಸಕ್ಕೆ ಹೋಗೋದು? ವಿಜಯ್ ನನ್ನ ಮದುವೆ ಆಗಿ ಊರಿಗೆ ಕಾಲಿಟ್ಟ ಪ್ರತಿ ಕ್ಷಣನೇ ಈ ಸಲಗ ಎದುರಾದ್ನಲ್ಲ. ಇವನನ್ನ ಮರೆತು ನಾನು ಬಹುದೂರನೇ ಬಂದಿದ್ದೀನಿ. ಇವನಿಂದ ನನ್ನ ಬಾಳೇನಾದರೂ ಹಾಳಾಗ್ಬೋದಾ? ಇಲ್ಲ, ಇನ್ನು ಮುಂದೆ ಇವನ ಕಣ್ಣಿಗೆ ನಾನು ಬೀಳದಂತೆ ನೋಡ್ಕೊಳ್ಬೇಕು. ಅಲ್ಲ, ವಿಜಯ್ ಬರೋದಕ್ಕೆ ಹೇಳಿ ಎಷ್ಟೊತ್ತಾಯ್ತು, ಇನ್ನೂ ಬರ್ಲಿಲ್ವಲ್ಲ?
ಹಲ್ಲೋ ಮೇಘನಾ, ಬಂದು ತುಂಬಾ ಹೊತ್ತಾಯ್ತು ಅಂತ ಕಾಣಿಸುತ್ತದೆ. ನಾನು ಬರೋದಕ್ಕೆ ಸ್ವಲ್ಪ ತಡವಾಯ್ತು. I am sorry ಮೇಘನಾ.
ನಿಮ್ಮ ಸಾರಿನೂ ಬೇಡ, ಏನು ಬೇಡ, ನಾನು ನಿಮ್ಮ ಹತ್ರ ಮಾತನಾಡಲ್ಲ. ಯಾಕೆ ಇಷ್ಟು ಲೇಟಾಗಿ ಬಂದ್ರಿ?
ಹೇಳಿದ್ನಲ್ಲ ಬಂಗಾರು, ಸ್ವಲ್ಪ ಕೆಲಸ ಇತ್ತು ಅಂತ. ನೀನು ಇಷ್ಟಕ್ಕೆ ಕೋಪ ಮಾಡಿಕೊಂಡ್ರೆ ಹೇಗೆ ಚಿನ್ನ?
ಹಾಂ ಹಾಂ, ದೂರ ಇರಿ, ನನ್ನನ್ನು ಮುಟ್ಬೇಡಿ. ನಾನು ನಿಮ್ಮ ಹತ್ರ ಮಾತಾಡಲ್ಲ ಅಂದರೆ ಮಾತಾಡಲ್ಲ ಅಷ್ಟೇ.
ಅಂದ್ರೆ ನಿನಗೆ ಇನ್ನೂ ನನ್ನ ಮೇಲಿನ ಕೋಪ ಹೋಗಿಲ್ಲ ಅಂತ ಕಾಣಿಸುತ್ತೆ. ಆದ್ರೂ ನೀನೇನೇ ಹೇಳು ಮೇಘನಾ, ನೀನು ಕೋಪ ಮಾಡಿಕೊಂಡಾಗ್ಲೂ ಕೂಡ ಅದೆಷ್ಟು ಮುದ್ದಾಗಿ ಕಾಣಿಸ್ತೀಯ ಗೊತ್ತಾ?
ಹಾಂ, ನೈಸ್ ಮಾಡೋದನ್ನು ಚೆನ್ನಾಗೇ ಕಲ್ತಿದ್ದೀರಾ ಬಿಡಿ ನೀವು.
ಆ ಬಾರಿ ನನ್ನ ಮುದ್ದಿನ ಅರಗಿಣಿ.
Zoom zoom
Zoom zoom
zoom zoom.
Zoom zoom.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮಂಜು ಮಂಜುಳವಿ ಮಡಿಕೇರಿ ಮಡಿಕೇರಿ ಜೊತೆ ಮದನಾರಿ ಹಿಮದ ಜೊತೆಗೆ ಸುಮದ ಬೆಸುಗೆ.
ತಾಯಿ ಮನೆಯಲ್ಲಿ ಕಾವೇರಿ, ಕಾವೇರಿ ಜೊತೆ ಸಹಚಾರಿ, ತುತ್ತರಿ ಜೊತೆಗೆ ತುತ್ತರಿ ಬೆಸುಗೆ.
ಪ್ರಣಯ ಕಾಶಿ ಕೊಡಗಿನ ಮೇಲೆ ಮಲ್ಲೆ ಮುತ್ತಿನ ಸರಮಾಲೆ.
ಹಸಿರು ಕಡಲ ಗಿರಿಗಳ ಮೇಲೆ ಪ್ರೇಮ ದುಂಬಿಗೆ ತರೆಯೋಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲಿ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮೈಸೂರೇ ಮಾಡೋ ದರಬಾರು, ದರಬಾರಿನಲ್ಲಿ ಮೈಸೂರು, ಮನಸ್ಸೇ ನಿಲ್ಲದು ದಸರಾ ನೆನೆದು.
ಮನಸೂರೆ ಮಾಡೋ ಪಕ್ಷಿಧಾಮ, ಪಕ್ಷಿಧಾಮದಲ್ಲೂ ಪ್ರೇಮ ನಾಮ, ನದಿಗೆ ಇಳಿದು ಹೊರೆಯ ನಿಲ್ಲದು.
ಪ್ರಣಯ ಗಂಗಾ ಸಂಗಮದಲ್ಲಿ ಪ್ರಥಮ ಪ್ರೇಮದ ಸಲ್ಲಾಪ,
ಪ್ರೇಮ ಕಾಮದ ಸೇತುವೆಯಲ್ಲಿ ಮಧುರ ಜೀವನ ಆಲಾಪ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲಿ ಕಂಪು ಕಸ್ತೂರಿ ಬೀರುಹುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.
ವಿಜಯ್, ನಾವೀಗ ರಿಜಿಸ್ಟರ್ಡ್ ಮದುವೆ ಆಗಿರೋದನ್ನ ನಿಮ್ಮ ಮನೇಲಿ ಹೇಳಿದ್ದೀರಾ ತಾನೆ?
ಇಲ್ಲ ಮೇಘನಾ, ನಾನು ಕೂಡ ಈ ವಿಷಯನ ಹೇಳ್ಬೇಕಂತ ತುಂಬಾ ಪ್ರಯತ್ನ ಪಟ್ಟೆ. ಆದ್ರೆ ಏನ್ ಮಾಡೋದು, ಮನೆಯ ಪರಿಸ್ಥಿತಿ ಈಗ ಸರಿ ಇಲ್ಲದಾದ್ರಿಂದ ಈ ವಿಷಯನ ಹೇಳೋಕ್ಕಾಗ್ಲಿಲ್ಲ. ನಮ್ ಏಕೆಂದ್ರೆ ನಮ್ಮ ಅತ್ತಿಗೆ ಸತ್ತ ಸ್ವಲ್ಪ ದಿನದಲ್ಲಿ ನಮ್ಮ ಅಣ್ಣನು ಕೂಡ ನಮ್ಮನ್ನೆಲ್ಲ ಬಿಟ್ಟು ಹೊಟ್ಟೋದ. ಇಂಥ ಸಮಯದಲ್ಲಿ ನಮ್ಮಿಬ್ಬರ ಮದುವೆ ವಿಷಯನ ಹೇಳೋದು ಸರಿ ಇಲ್ಲ ಅಂತ ಸುಮ್ಮನಾಗ್ಬಿಟ್ಟೆ.
ಈಗ ನಾನು ನಿಮ್ಮ ಮನೆಗೆ ಬಂದ್ರೆ ನಿಮ್ಮಣ್ಣ ನನ್ನನ್ನ ಒಪ್ಕೊಳ್ತಾ ಇರ್ತಾನೆ?
ಖಂಡಿತವಾಗ್ಲೂ ಒಪ್ಕೊಳ್ತಾರೆ ಮೇಘನಾ. ಯಾಕಂದ್ರೆ ಈಗ ನಮ್ಮ ಮನೆಯ ಪರಿಸ್ಥಿತಿ ಕೂಡ ಸರಿ ಇಲ್ಲ. ಅದಕ್ಕೋಸ್ಕರ ಒಂದು ಹೆಣ್ಣಿನ ಅವಶ್ಯಕತೆ ತುಂಬಾ ಇದೆ. ನಮ್ಮ ದೇವರಂತಿರುವ ನಮ್ಮ ಅತ್ತಿಗೆ ಸತ್ತ ನಂತರ ನಾವು ಸರಿಯಾಗಿ ಊಟ ಮಾಡದೆ ಅದೆಷ್ಟೋ ದಿನಗಳು ಕಳೆದು ಹೋಗಿವೆ. ನಮ್ಮ ಪ್ರಿಯ ಅತ್ತಿಗೆ ಅಂತರೂ ನಮ್ಮ ವಿಷ್ಣು ಅಣ್ಣನ ಕಳೆದುಕೊಂಡು ಪ್ರತಿದಿನ ಪ್ರತಿಕ್ಷಣ ಕಣ್ಣೀರಲ್ಲಿ ಕೈ ತೊಳ್ತಾ ಇದ್ದಾರೆ. ನೀನೇನಾದ್ರೂ ಈಗ ನಮ್ಮ ಮನೆಗೆ ಬಂದ್ರೆ ಅವ್ರಿಗೂ ಕೂಡ ಸಮಾಧಾನಕ್ಕೆ ಮಾಡ್ಲಕ್ಕಾದ್ರೂ ಒಬ್ಬ ತಂಗಿ ಸಿಗ್ತಾಳಲ್ವೇ, ಅದಕ್ಕೋಸ್ಕರ ಒಪ್ಕೊಳ್ತಾರೆ.
ಆಯ್ತು ವಿಜಯ್, ನಿಮ್ಮ ಅತ್ತಿಗೆ ಹೇಗೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಿದ್ರು ಹಾಗೆ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ.
ಚೇಚೆ, ಅದಕ್ಕೇಕೆ ನೀನು ಇಷ್ಟೊಂದು ಭಯ ಪಡ್ತಾ ಇದ್ದೀಯಾ? ಯಾಕಂದ್ರೆ ದೇವರಂತಿರುವ ನಮ್ಮಣ್ಣ ನಮ್ಮಿಬ್ಬರ ಮದುವೆ ವಿಷಯವನ್ನ ಒಪ್ಕೊಂಡು ನಮ್ಮನ್ನ ಸ್ವಾಗತಿಸ್ತಾರೆ. ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಮನೆಗೆ ನಡೆ ಹೋಗೋಣ.
ಸರಿ ಬನ್ನಿ ಹೋಗೋಣ.